ASR family restaurant, Kadapa Bengaluru ರಸ್ತೆ, ನಯರಾ ಪೆಟ್ರೋಲ್ ಬಂಕ್ ಹತ್ತಿರ, ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು. ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ. ಪ್ರತಿದಿನ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು, ಮಟನ್ ಬೋಟಿ ಮಸಾಲ, ಮಟನ್ ಬೋಟಿ ಫ್ರೈ, ಮಟನ್ ಕಾಲ್ ಸೂಪ್ ದೊರೆಯುತ್ತದೆ. ನಮ್ಮ ರೆಸ್ಟೋರೆಂಟ್ನಲ್ಲಿ ಎಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 7090936942.
ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ರಾತ್ರಿ ಅಂಬೇಡ್ಕರ್ ರವರ ಪಿಒಪಿ ಪುತ್ಥಳಿ ಇಟ್ಟು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿ ಅಶಾಂತಿ ವಾತಾವರಣವನ್ನುಂಟು ಮಾಡುತ್ತಿರುವವರನ್ನು ಕೂಡಲೇ ಬಂಧಿಸಿ ಶಿಕ್ಷೆ ವಿಧಿಸುವಂತೆ ಒತ್ತಾಯಿಸಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ರವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಎಲ್ಲಿಯವರಿಂದ ಇಲ್ಲಿ ಮಾಡಿದ್ರು.
ಧಿಕ್ಕಾರ, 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 ಧಿಕ್ಕಾರ. ನನಗೊಂದು ಡೌಟು, ಮುನ್ಸಾಮಿ ಔಟು. ನನಗೊಂದು ಡೌಟು, ಮುನ್ಸಾಮಿ ಔಟು. ನನಗೊಂದು ಡೌಟು, ನನಗೊಂದು ಡೌಟು, ನನಗೊಂದು ಡೌಟು, ನನಗೊಂದು ಡೌಟು, ನನಗೊಂದು ಡೌಟು. ಅಪಮಾನ ಮಾಡಿದವರಿಗೆ, ಅಪಮಾನ ಮಾಡಿದವರಿಗೆ, ಬಾಬಾ ಸಾಹೇಬ್ ಪುತ್ಥಳಿಗೆ ಅಪಮಾನ ಮಾಡಿದವರಿಗೆ, ಕುಮ್ಮಕ್ಕು ಕೊಟ್ಟವರಿಗೆ, ಪ್ರಚೋದನೆ ಕೊಟ್ಟವರಿಗೆ, ಕೋಮು ಸೃಷ್ಟಿ ಮಾಡಿದವರಿಗೆ, ಮಾಜಿ ಸಂಸದ ಎಸ್ ಮುನಿಸ್ವಾಮಿಗೆ, ಮಾಜಿ ಸಂಸದ ಎಸ್ ಮುನಿಸ್ವಾಮಿಗೆ, ಸಂಸದ ಎಸ್ ಮುನಿಸ್ವಾಮಿಗೆ, ಕೋಮುಗಲಭೆ ಸೃಷ್ಟಿ ಮಾಡ್ತಾರೆ ಮಾಜಿ ಸಂಸದ ಎಸ್ ಮುನಿಸ್ವಾಮಿಗೆ.
ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ರಾತ್ರೋರಾತ್ರಿ ಅಂಬೇಡ್ಕರ್ ಅವರ ಪಿಒಪಿ ಪುತ್ಥಳಿಯನ್ನು ಇಟ್ಟು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವುದಲ್ಲದೆ, ಚಿಂತಾಮಣಿ ನಗರದಲ್ಲಿ ಅಶಾಂತಿ ವಾತಾವರಣವನ್ನು ಸೃಷ್ಟಿ ಮಾಡಿ ಅನ್ಯೋನ್ಯವಾಗಿ ಬಾಳುತ್ತಿರುವ ದಲಿತರ ಮಧ್ಯೆ ಬೆಂಕಿ ಇಡುತ್ತಿರುವವರನ್ನು ಕೂಡಲೇ ಬಂಧಿಸಿ ಶಿಕ್ಷೆಗೆ ಒಳಪಡಿಸುವಂತೆ ಒತ್ತಾಯಿಸಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಹಲವು ದಲಿತ ಪರ ಸಂಘಟನೆಗಳ ಮುಖಂಡರು ಚಿಂತಾಮಣಿ ನಗರದ ಅಂಬೇಡ್ಕರ್ ಭವನದಿಂದ ಪ್ರತಿಭಟನಾ ಮೆರವಣಿಗೆ ಆರಂಭಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ರಾತ್ರೋರಾತ್ರಿ ಅಂಬೇಡ್ಕರ್ ಪುತ್ಥಳಿ ಇಟ್ಟು ಅಶಾಂತಿಯನ್ನುಂಟು ಮಾಡುತ್ತಿರುವವರ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಕೂಡಲೇ ಅಂಬೇಡ್ಕರ್ ಪುತ್ಥಳಿ ಇಟ್ಟಿರುವವರ ವಿರುದ್ಧ ಪ್ರಕರಣ ದಾಖಲಿಸಿ ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಶನಿವಾರದಿಂದ ತಾಲೂಕು ಕಚೇರಿ ಬಳಿ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವುದಾಗಿ ಒತ್ತಾಯಿಸಿ ತಹಸೀಲ್ದಾರ್ ಸುದರ್ಶನ್ ಯಾದವ್ ರವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು, ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಕಿಡಿಗೇಡಿಗಳು ಅಶಾಂತಿಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇಲ್ಲ ಸಲ್ಲದ ಚರ್ಚೆಗಳಿಗೆ ಆಸ್ಪದ ನೀಡ್ತಾ ಇದ್ದಾರೆ. ಯಾವುದೇ ಒಂದು ರಾಷ್ಟ್ರ ನಾಯಕರ ಪುತ್ಥಳಿಯನ್ನು ಇಡಬೇಕಾಗಿದ್ರೆ ಅದಕ್ಕೆ ನಿಯಮಗಳಿದೆ. ಆ ನಿಯಮಗಳನ್ನು ಪಾಲನೆ ಮಾಡಬೇಕು. ಯಾರೋ ಕಿಡಿಗೇಡಿಗಳು ಬೆಂಗಳೂರಿಂದ, ಆನೇಕಲ್ಲಿಂದ ಬಂದು ರಾತ್ರೋರಾತ್ರಿ ಶಾಲಾ ಆವರಣದಲ್ಲಿ ಪಿಒಪಿಯಿಂದ ಮಾಡಿರ್ತಕ್ಕಂಥ ಪುತ್ಥಳಿಯನ್ನ ರಾತ್ರೋರಾತ್ರಿ ಎಲ್ಲಾ ನಿಯಮಗಳನ್ನ ಗಾಳಿಗೆ ತೂರಿ ಕಳ್ಳರಂತೆ ಆ ಪುತ್ಥಳಿಯನ್ನ ಅಲ್ಲಿ ಇಟ್ಟಿದ್ದಾರೆ. ಇದು ಅಂಬೇಡ್ಕರ್ಗೆ ಮಾಡಿರ್ತಕ್ಕಂಥ ಅವಮಾನ, ಜೊತೆಗೆ ಆ ಸಮುದಾಯಕ್ಕೆ, ಇಡೀ ರಾಷ್ಟ್ರಕ್ಕೆ ಮಾಡ್ತಾ ಇರ್ತಕ್ಕಂಥ ಒಂದು ಅಪಮಾನ ಆಗಿದೆ.
ಇಲ್ಲಿ ಪ್ರತಿಮೆ ಪುತ್ಥಳಿಯನ್ನು ಇಡಬೇಕಾಗಿದ್ರೆ ಸುಪ್ರೀಂ ಕೋರ್ಟ್ನ ಆದೇಶ ಇದೆ. ಆ ಆದೇಶದಲ್ಲಿ ಸುಪ್ರೀಂ ಕೋರ್ಟ್ ರಾಜ್ಯ ಹೈಕೋರ್ಟ್ಗಳಿಗೆ ಆದೇಶ ನೀಡಿದೆ. ಯಾವುದೇ ರಾಷ್ಟ್ರ ನಾಯಕರುಗಳ ಪುತ್ಥಳಿಯನ್ನ ನಿರ್ಮಾಣ ಮಾಡಬೇಕಾದ್ರೆ, ಸ್ಥಾಪನೆ ಮಾಡಬೇಕಾಗಿದ್ರೆ ಆ ರಾಜ್ಯ ಸರ್ಕಾರದ ಅನುಮತಿ ಪಡೆಯಬೇಕು. ತಾಲೂಕು ಆಡಳಿತ ಅಲ್ಲ, ಜಿಲ್ಲಾಡಳಿತ ಅಷ್ಟೇ ಅಲ್ಲ, ಸರ್ಕಾರದ ಗಮನಕ್ಕೆ ಹೋಗ್ಬೇಕು. ಸರ್ಕಾರದ ಅನುಮತಿ ಪಡ್ಕೊಂಡು ಆನಂತರನೇ ಯಾವುದೇ ರಾಷ್ಟ್ರ ನಿರ್ಮಾತೃಗಳ ಪುತ್ಥಳಿಯನ್ನ ನಿರ್ಮಾಣ ಮಾಡಬೇಕಾಗತ್ತೆ. ಆದ್ರೆ ಇವ್ರಿಗೆ ಇವ್ರ ದಿವಸ ಎಲ್ಲೋ ಆನೇಕಲ್ಲಿಂದ ಬೆಂಗಳೂರಿಂದ ಬಂದಿರತಕ್ಕಂಥವ್ರಿಗೆ ಇವ್ರಿಗೆ ಯಾರಿಗೂ ಕೂಡ ಅದ್ರ ಬಗ್ಗೆ ಪರಿಜ್ಞಾನವೇ ಇಲ್ಲ, ಅದ್ರ ಅರಿವೇ ಇಲ್ಲ. ಕಾನೂನನ್ನ ಪಾಲನೆ ಮಾಡದೆ ರಾತ್ರೋರಾತ್ರಿ ಕಳ್ಳರಂತೆ ಅದನ್ನ ತಂದು ನಿರ್ಮಿಸಿದ್ದಾರೆ. ಯಾವುದೇ ಅನುಮತಿಯನ್ನು ಪಡೆದಿಲ್ಲ. ಹಾಗಾಗಿ ಯಾವ ಸರ್ಕಾರದ ಅನುಮತಿಯನ್ನು ಪಡೆಯದೆ, ನಿಯಮಗಳನ್ನ ಪಾಲನೆ ಮಾಡದೆ ಈ ರೀತಿಯಾದಂತಹ ಪುತ್ಥಳಿಯನ್ನ, ತಾತ್ಕಾಲಿಕ ಪುತ್ಥಳಿಯನ್ನ ನಿರ್ಮಾಣ ಮಾಡಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರ್ತಕ್ಕಂಥವ್ರಿಗೆ ಮತ್ತು ಆ ಸಮುದಾಯಕ್ಕೆ ಅವಮಾನ ಮಾಡಿರ್ತಕ್ಕಂಥವ್ರಿಗೆ ಕಾನೂನುಬದ್ಧ, ಕಾನೂನು ರೀತಿಯ ಶಿಕ್ಷೆ ಆಗ್ಲೇಬೇಕಾಗಿದೆ. ಅವರಿಗೆ ಶಿಕ್ಷೆ ಆಗ್ಬೇಕು ಅಂತ ಆಡಳಿತವನ್ನ ನಾವು ಆಗ್ರಹ ಮಾಡ್ತಾ ಇದ್ದೇವೆ ಈ ಸಂದರ್ಭದಲ್ಲಿ. ಅಂಬೇಡ್ಕರ್ ಅವರಿಗೆ ತನಿಖೆ ಆಗಬೇಕು, ಸಿಒಡಿ ತನಿಖೆ ಆಗ್ಲಿ. ಎಲ್ಲ ರೀತಿಗೆ ನಮ್ಮನ್ನು ಯಾರೋ ವಿರೋಧವೂ ಕೂಡ ಇಲ್ಲ, ಯಾವ ವಿರೋಧವೂ ಇಲ್ಲ.
ಅಮಿತ್ ಶಾ ಅವರು ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತಾಡಿರ್ತಕ್ಕಂಥ ವಿಷಯವಾಗಿ ಇವತ್ತು ನಾವು ಖಂಡನೆಯನ್ನ ಚಿಂತಾಮಣಿ ತಾಲೂಕಿನಲ್ಲಿ ಮಾಡ್ತಾ ಇದ್ದೇವೆ. ಅಮಿತ್ ಶಾ ಅವರು ಪಾರ್ಲಿಮೆಂಟ್ನಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇಡೀ ಪ್ರಪಂಚದಲ್ಲೇ ಬಾಬಾ ಸಂವಿಧಾನವನ್ನ ಗೌರವಿಸ್ತಕ್ಕಂಥ ಒಂದು ಕೆಲಸವನ್ನು ಇಡೀ ಪ್ರಪಂಚದಲ್ಲೇ ಇವತ್ತು ಮಾಡ್ಕೊಂಡು ಬರ್ತಾ ಇದೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಏನು ಯಾವಾಗಲೂ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾರೆ, ಇದೊಂದು ಫ್ಯಾಷನ್ ಆಗೋಗ್ಬಿಟ್ಟಿದೆ ಅಂತಕ್ಕಂಥ ಹೀನಾಯವಾಗಿ ಮಾತಾಡಿರ್ತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ನಾವು ಚಿಂತಾಮಣಿ ತಾಲೂಕಿನ ಜನತೆ ಖಂಡಿಸ್ತಾ ಇದ್ದೀವಿ. ಇವತ್ತು ಅವ್ರು ಹೇಳ್ತಾರೆ, ಇದೇ ರೀತಿ ನಾವು 7 ಸರಿ ಏನು ದೇವರನ್ನ ನೆನೆಸ್ಕೊಂಡ್ರೆ ನಾವು ಸ್ವರ್ಗಕ್ಕೆ ಹೋಗ್ತೇವೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಸ್ವಾಮಿ, ಇವತ್ತು ಅಂಬೇಡ್ಕರ್ ಸಂವಿಧಾನದಿಂದ ಇವತ್ತು ಇಡೀ ಭಾರತ ದೇಶದಲ್ಲಿ, ಪ್ರಪಂಚದಲ್ಲಿ ಸ್ವರ್ಗ ನೆಲೆಸಿದೆ. ಅವರ ಮಾಡಿರ್ತಕ್ಕಂಥ ಸಂವಿಧಾನದಿಂದ ಇವತ್ತು ನಾವು ಬದುಕ್ತಾ ಇದ್ದೀವಿ. ಇದೇ ಸ್ವರ್ಗ. ಇನ್ಯಾವಾಗ ನೀವು ಸ್ವರ್ಗ ತೋರಿಸೋದು? 10 ವರ್ಷಗಳಿಂದ ತಾವು ರಾಜ್ಯಭಾರ ಮಾಡ್ತಾ ಇದ್ದೀರಾ, ಏನು ಸ್ವರ್ಗ ತೋರಿಸಿದ್ದೀರಾ ಸ್ವಾಮಿ ತಾವು? ಈ ದೇಶದಲ್ಲಿ ಈ ಸ್ವರ್ಗದಲ್ಲಿ ಇವತ್ತು ಸ್ವರ್ಗ ಅಂದ್ರೆ ನಮಗೆ ಸಂವಿಧಾನವನ್ನು ತಂದುಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿ ಇವತ್ತು ನಮ್ಮ ಭಾರತ ದೇಶದಲ್ಲಿ ನಮ್ಮ ಸ್ವರ್ಗ ಸಿಕ್ಕಿದೆ.
ಅಮಿತ್ ಶಾ ಸ್ವರ್ಗಕ್ಕೆ ಹೋಗಿ ಬಂದ್ರೆ
ಆ ಒಂದು ವಿಚಾರವಾಗಿ ಇವತ್ತು ಈ ತಾಲೂಕಿನಾದ್ಯಂತ ನಾವು ಅಮಿತ್ ಶಾ ಅವರ ಹೇಳಿಕೆಯನ್ನ ಖಂಡಿಸ್ತಾ ಇದ್ದೇವೆ ಮತ್ತು ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಉಗ್ರವಾದ ಹೋರಾಟವನ್ನ ಈ ತಾಲೂಕಿನಲ್ಲಿ ಮಾಡ್ತೇವೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
ಇದನ್ನ ಬೆಂಗಳೂರಿನಿಂದ ಬರ್ತಾ ಇರ್ತಕ್ಕಂಥ ಪ್ರತಿ ಒಬ್ಬ ದಲಿತ ಸಂಘರ್ಷ ಸಮಿತಿಯ ದಲಿತ ಮುಖಂಡರೆಲ್ಲರೂ ಅರ್ಥ ಮಾಡ್ಕೋಬೇಕು. ಆ ನಗರ ಭಾಗದಲ್ಲಿರ್ತಕ್ಕಂಥ ಹೃದಯ ಭಾಗದಲ್ಲಿ ಅಂಬೇಡ್ಕರ್ ಭವನಕ್ಕೆ ಜಾಗವನ್ನ ಮೀಸಲಿಟ್ಟಿದ್ದು ಇದೇ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಎಂ.ಸಿ. ಸುಧಾಕರ್ ಅಣ್ಣ ಅವರು. ಇದನ್ನ ನೀವು ಗಮನದಲ್ಲಿ ಇಟ್ಕೊಂಡು ಮಾತಾಡಿ, ಯಾಕೆ ಅವ್ರಿಗೆ ಅಂಬೇಡ್ಕರ್ ಅವ್ರ ಬಗ್ಗೆ ಅಷ್ಟೊಂದು ಕಾಳಜಿ ಇದೆ ಅಂತೇಳಿ. ಆ ಅಂಬೇಡ್ಕರ್ ಕಲಾಭವನವನ್ನ ನಗರಸಭೆಯ ಸೊತ್ತಾಗಿತ್ತು. 2013ರಲ್ಲಿ ಏನು ರಾಜಕೀಯ ಹಸ್ತಾಂತರ ಆಯಿತು, ರಾಜಕೀಯ ಬದಲಾವಣೆಗಳೇನಾಯ್ತು, ಆವತ್ತು ಸಹ ನಾನು ಸಹ ಅಲ್ಲಿ ಜೊತೆಯಲ್ಲಿದ್ದೆ, ನಾನು ಸಹ ಭಾಗಿಯಾಗಿದ್ದೇನೆ. ಮೊನ್ನೆ ಸಭೆಯಲ್ಲಿ ಸಹ, ಅಂಬೇಡ್ಕರ್ ಭವನದ ಸಭೆಯಲ್ಲಿ ಸಹ ನಾನು ಉನ್ನತ ಶಿಕ್ಷಣ ಸಚಿವರ ಎದುರಿಗೆ ನಾನು ಹೇಳಿದೆ, ಹೌದು ಅಣ್ಣ, 2013ರಲ್ಲಿ ನಾವು ನಗರಸಭೆಯಲ್ಲಿದ್ದಂತಹ ಜಾಗವನ್ನ ಸಮಾಜ ಕಲ್ಯಾಣ ಇಲಾಖೆಗೆ ಹಸ್ತಾಂತರ ಮಾಡಿಕೊಟ್ಟಿವಿ, ಹಸ್ತಾಂತರ ಮಾಡಿಸಿದ್ವಿ ಅಷ್ಟೇ ಹೊರತು ಅದು ಏನು ಹೊಸದಾಗಿ ನಾವೇನು ರೆಸಲ್ಯೂಷನ್ ಮಾಡಿಸಿದ್ದಲ್ಲ, ಹೊಸದಾಗಿ ಸರ್ಕಾರದಿಂದ ನಾವೇನು ಅಂಬೇಡ್ಕರ್ ಭವನಕ್ಕೆ ಸ್ಯಾಂಕ್ಷನ್ ಮಾಡಿಸಿದ್ದಲ್ಲ. ಯಾಕಂದ್ರೆ ಹೇಳಿದ್ರೆ ನಾನು ಇದ್ದೀನಿ ಅಲ್ಲಿ ಜೊತೆಯಲ್ಲಿ. ಯಾವ ನಗರಸಭೆ ಸೊತ್ತನ್ನ ಸಮಾಜ ಕಲ್ಯಾಣ ಇಲಾಖೆಗೆ ಹಸ್ತಾಂತರ ಮಾಡಿಸಿದ್ದು, ಆದ್ರೆ ಪಾಯ ಹಾಕಿದ್ದು ನೀವು ಅಂತ ಹೇಳ್ತಾರೆ. ಆದ್ರೆ ನೀವು 2 ಕೋಟಿ 93 ಲಕ್ಷದಲ್ಲಿ ಇವತ್ತು ಅಂಬೇಡ್ಕರ್ ಭವನವನ್ನ ನಿರ್ಮಾಣ ಮಾಡಿದ್ದೀರಾ 10 ವರ್ಷದ ಆಳ್ವಿಕೆಯಲ್ಲಿ ನೀವು. ಆದ್ರೆ ಇವತ್ತು ನಾವು ಕೇವಲ 1.5 ವರ್ಷದಲ್ಲಿ 9 ಕೋಟಿ ತಂದಿದೀವಲ್ಲ, ಇನ್ನು 3 ಅಂಬೇಡ್ಕರ್ ಭವನಗಳು ಕಟ್ಟಬಹುದು ಅಂತ ಹೋಗಲ್ಲ, ಇನ್ನು 3 ಕಟ್ಟಬಹುದು. 9 ಕೋಟಿ ಇವಾಗ ತಂದಿದ್ದೀವಿ, ನೀವು ಕಟ್ಟಿರ್ತಕ್ಕಂಥ 2 ಕೋಟಿ 93 ಲಕ್ಷದ ಅಂತವು 3 ಅಂಬೇಡ್ಕರ್ ಭವನಗಳನ್ನ ನಾವು ಕಟ್ಟಬಹುದಾಗಲ್ಲ. ನೀವು ದಯವಿಟ್ಟು ಇದರಲ್ಲಿ ಬಹಳ ಬುದ್ಧಿವಂತಿಕೆಯಿಂದ ಯಾವ ಅಂಬೇಡ್ಕರ್ ಅವರ ಒಂದು ಗೌರವವನ್ನ ಉಳಿಸ್ಬೇಕು ಅಂತೇಳಿ ಇವತ್ತು ಏನು ದೊಡ್ಡ ಮಟ್ಟದಲ್ಲಿ ಅನುದಾನವನ್ನ ತಗೊಂಡ್ಬರ್ತಾ ಇದ್ದಾರೆ. ಹಿಂದೆ ಪೊಲೀಸ್ ಇಲಾಖೆಗೆ ಏನು ಅಂಬೇಡ್ಕರ್ ಪ್ರತಿಮೆಯನ್ನ ಅವಮಾನ ಮಾಡೋ ರೀತಿಯಲ್ಲಿ ರಾತ್ರೋರಾತ್ರಿ ಕಳ್ಳರ ರೀತಿಯಲ್ಲಿ ಪ್ಲಾಸ್ಟಿಕ್ ಮತ್ತೆ ಪಿಒಪಿ ಒಂದು ಅಂಬೇಡ್ಕರ್ ಪುತ್ಥಳಿಯನ್ನು ಯಾರು ತಂದಿಟ್ಟಿದ್ದಾರೆ ಅವರನ್ನ ಕೂಡಲೇ ಅವರನ್ನ ಬಂಧಿಸಬೇಕು. ಅದ್ರಿಗೆ ಅವ್ರಿಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥವ್ರಿಗೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಅವ್ರಿಗೆ ಯಾವ್ಯಾವ ರಾಜಕೀಯ ಪಕ್ಷಗಳು ಕುಮ್ಮಕ್ಕು ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಶಿಕ್ಷೆ ಆಗ್ಬೇಕು ಅನ್ನೋ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಇಡೀ ಪ್ರಪಂಚಕ್ಕೆ ಗೊತ್ತಿರುವ ವಿಷಯ ಏನೆಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ದೃಢವಾದ ಸಂವಿಧಾನವನ್ನು ಕೊಟ್ಟು ಕತ್ತಲಲ್ಲಿದ್ದ ನಮ್ಮ ಜೀವನಗಳನ್ನು ಬೆಳಕನ್ನು ಕೊಟ್ಟಿದ್ದಾರೆ ಅಂತ ನಾನು ಹೇಳಕ್ ಬಯಸ್ತೀನಿ. ಸೊ ಹೀಗಿರುವಾಗ ಏನು ಧರಣಿ ನಡೀತಾ ಇದೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವಿಚಾರವಾಗಿ, ಪುತ್ಥಳಿಯ ನಿರ್ಮಾಣ ವಿಚಾರವಾಗಿ ನಾವು ಧರಣಿ ನಡೀತಾ ಇದೆ. ಇಂಥ ಒಂದು ಧರಣಿಗಳನ್ನು ರಾಜಕೀಯವಾಗಿ ಕೆಲವೊಂದು ರಾಜಕೀಯ ನಾಯಕರು ಬೆಳೆಸ್ಕೊಳ್ತಿರೋದು ಇದು ಅತಿ ದುಃಖಕರವಾದ ವಿಷಯ ಅಂತ ನಾನು ಹೇಳಕ್ ಬಯಸ್ತೀನಿ. ನೋಡಿ, ಎಲ್ಲ ನಾವು ಏನ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರು ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ, ನಾವು ಯಾರೂ ಸಹ ಸಂವಿಧಾನಕ್ಕಿಂತ ಮೇಲ್ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂತ ಸಹ ನಾನು ಹೇಳಕ್ ಇಷ್ಟಪಡ್ತೀನಿ.
ಸಂವಿಧಾನದ ವಿಧಿ 14ರಲ್ಲಿ ಕಾನೂನಿನ ಮುಂದೆ ಎಲ್ಲರೂ ಸಮಾನ, ಕಾನೂನು ಎಲ್ಲರಿಗೆ ಸಮಾನ ಅಂತ ಡಾಕ್ಟರ್ BR Ambedkar ಸಾಹೇಬರು ಬರೆದ ತಕ್ಷಣ ನಾವೆಲ್ಲರೂ ಕಾನೂನಿಗೆ ನಮ್ಮ ತಲೆಯನ್ನು ಬಾಗಬೇಕು ಅಂತ ನಾನೆಲ್ಲರನ್ನು ಮನವಿನೂ ಸಹ ಮಾಡ್ತಾ ಇದ್ದೀನಿ. ನೋಡಿ, ಯಾಕಂದರೆ ಈ ದೇಶ ಸಂವಿಧಾನದ ಅಡಿಯಲ್ಲಿ ನಡೀತಾ ಇರುವಂತ ದೇಶ. ಈ ದೇಶದಲ್ಲಿ ಏನೇ ನಾವು ಸ್ಥಾಪನೆ ಮಾಡಬೇಕಾದ್ರೆ ಕಾನೂನಿನ ಬಾಹಿರವಾಗಿ ಹೋಗಿ ನಾವು ಸ್ಥಾಪನೆ ಮಾಡ್ತೀವಿ ಅನ್ನೋದು ಅದು ಸರಿಯಲ್ಲ. ಈ ದೇಶಕ್ಕೆ ಬೆಳಕನ್ನು ಕೊಟ್ಟಿರುವ ಡಾಕ್ಟರ್ BR Ambedkar ಸಾಹೇಬರ ಪುತ್ಥಳಿಯನ್ನು ಯಾರೋ ಕತ್ತಲಲ್ಲಿ ಎತ್ಕೊಂಡು ಬಂದಿರ್ತಾರಂದ್ರೆ ಇದು ಅತಿ ನಾಚಿಕೆ ಗೀಳು ಆಗಿರುವಂತ ವಿಷಯ ಅಂತ ನಾನು ಹೇಳಕ್ ಬಯಸ್ತೀನಿ. ನೋಡಿ, ನಮ್ಗೆಲ್ಲ ಬೆಳಕು ಕೊಟ್ಟಿದ್ದಾರೆ. ಅವರಿಗೆ ಕಾನೂನು ರೀತಿಯಲ್ಲಿ ತಾವು ಹೋರಾಟ ಮಾಡಿದ್ರೆ ನಾವು ಸಹ ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅಂತ ನಾನು ಹೇಳಕ್ ಬಯಸ್ತೀನಿ. ಅದಕ್ಕೆ ಏನ್ ಕಾನೂನಿದೆ, ಈ ನಿನ್ನೆ ಮೊನ್ನೆ ಸುಮಾರು ವಕೀಲರು ಸಹ ಬಂದು ಮಾತಾಡಿದ್ದಾರೆ, 2 ಸತಿ ಶಾಸಕರಾಗಿದ್ದಂತಹ ಶಾಸಕರು ಸಹ ಮಾತಾಡಿದ್ದಾರೆ. ಆದರೆ ಕಾನೂನು ಏನಂತ ಹೇಳಿಲ್ಲ ಅವರು ಜನರಿಗೆ. ಮುಗ್ಧ ಜನರಿಗೆ ಬಂದು ಯಾಮಾರಿಸಿ ಏನೋ ನನಗೆ ಅವಕಾಶವಾದಿ ರಾಜಕೀಯ, ನಾನು ಒಬ್ಬ ರಾಜಕೀಯ ವ್ಯಕ್ತಿ ಅಂತ ತೋರ್ಸ್ಕೊಳ್ತಾ ಅವರು ನಿನ್ನೆ ಬಂದು ಈ ಒಂದು ಅವಕಾಶವನ್ನು ದುರುಪಯೋಗ ಪಡಿಸ್ಕೊಂಡು ಈ ಕ್ಷೇತ್ರದ ಸಚಿವರು, ಈ ರಾಜ್ಯದ ಸಚಿವರು ಹಾಗೂ ಈ ಕ್ಷೇತ್ರದ ಶಾಸಕರು ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ, ಅವರ ಅಣ್ಣ ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಸುಳ್ಳು ಹೇಳಿದ್ದಾರೆ. ತಾವು 2 ಸತಿ ಶಾಸಕರಾಗಿದ್ದೀರಾ, ಈ ಕ್ಷೇತ್ರನ ತಾವು ನೋಡಿದ್ದೀರಾ. 10 ವರ್ಷ ತಾವು ಶಾಸಕರಾಗಿ ತಾವು ಕಾನೂನನ್ನು ತಿಳ್ಕೊಂಡೆ ತಾವು ಶಾಸಕರಾಗಿದ್ದೇ ಅಲ್ಲದೆ ತಾವು ಡೆಪ್ಯೂಟಿ ಸ್ಪೀಕರು ಸಹ, ಸಂವಿಧಾನಿಕ ಹುದ್ದೆಯನ್ನು ಸಹ ತಾವು ಅಲಂಕರಿಸಿದ್ದೀರಾ. ಹೀಗಿರುವಾಗ ತಾವು ಏನ್ ನಿನ್ನೆ ಬಂದು ಧರಣಿ ಸ್ಥಳದಲ್ಲಿ ಬಂದು ತಾವು ಏನ್ ರಾಜಕೀಯ ಮಾಡಿದ್ದೀರಾ, ಈ ತಮ್ಮ ಪೂರ್ತಿ ಭಾಷಣವನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಈ ಭಾಷಣದಿಂದ ನಾನು ಹೇಳಬಹುದು, ಏನಪ್ಪಾ ಮುಂಬರುವ ದಿನಗಳಲ್ಲಿ ನನಗೆ ಯಾವುದೇ ರೀತಿಯಾದ ಅವಕಾಶ ಸಿಗ್ತಾ ಇಲ್ಲ, ಇದೇ ಒಂದು ಅವಕಾಶ ನಾನು ಉಪಯೋಗಿಸ್ಕೊಂಡು ಮುಂದೆ ಹೋಗ್ಬೇಕಂತ ತಮ್ಮ ಒಂದು ದೃಷ್ಟಿಯಾಗಿದೆ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ನೋಡಿ, ಸ್ಥಳಕ್ಕೆ ತಾವು ಬಂದಿದ್ರಿ, ತಮ್ಮ ಹಿಂದೆ ಇದ್ದಿದ್ದ ತಾವು ಒಂದು ಬ್ಯಾನರ್ ಅನ್ನು ತಾವು ಓದ್ಕೊಂಡಿಲ್ಲ, ಇದೂ ಸಹ ಅತಿ ನಾಚಿಕೆ ಗೀಡಾದ ವಿಷಯ ಅಂತ ನಾನು ಹೇಳ್ತೀನಿ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಇದ್ದಿದ್ದ ವಿಷಯ, ಗೃಹ ಸಚಿವ ಅಂದ್ರೆ ದೇಶದ ಗೃಹ ಸಚಿವರು ಏನ್ ಡಾಕ್ಟರ್ BR Ambedkar ಸಾಹೇಬರವರ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡಿದ್ದಾರೆ. ಇದ್ರ ಬಗ್ಗೆ ಮತ್ತು ಡಾಕ್ಟರ್ BR Ambedkar ಸಾಹೇಬರ ಪುತ್ಥಳಿಯ ಬಗ್ಗೆ ಈ ಧರಣಿ ನಡೀತಾ ಇರೋದು. ತಾವು ಬಂದು ಒಂದು ವಿಷಯದ ಬಗ್ಗೆ ಮಾತ್ರ ಮಾತನಾಡಿದ್ದೀರಾ, ಇನ್ನೊಂದು ವಿಷಯ ತಾವು ಮರ್ತೋಗಿದ್ದೀರೋ ಅಥವಾ ತಾವು ಬೇಕಾಗಿ ಮಾಡಿದಿರೋ, ಇದು ಜನರ ಮುಂದೆ ತಾವು ಬಂದು ನೆಕ್ಸ್ಟ್ ಏನಂದ್ರೆ, ತಾವು ಹೇಳಿದ್ದೀರಾ ಜಿಲ್ಲಾಡಳಿತ ಸತ್ತೋಗಿದೆ, ತಾಲೂಕಾಡಳಿತ ಸತ್ತೋಗಿದೆ ಅಂತ ತಾವು ಹೇಳಿದ್ದೀರಾ. ಸ್ವಾಮಿ, ತಮ್ಮ ಪಕ್ಕದಲ್ಲಿ ಈ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರು ತಮ್ಮ ಪಕ್ಕದಲ್ಲಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ತಮ್ಮದೇ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿರುವ ಪಕ್ಷದ ಸಂಸದರಿದ್ದಾರೆ. ಯಾರು? ಸುಧಾಕರ್ ಅವರು, ಕೆ ಸುಧಾಕರ್ ಅವರು. ಎರಡೆರಡು ಸಂಸದರು ನಿಮ್ಮ ಪಕ್ಷ ಮತ್ತು ನಿಮ್ಮ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿರುವ ಒಂದು ಪಕ್ಷದ ಸಂಸದರಿರುವಾಗ ಜಿಲ್ಲಾಡಳಿತ ಸತ್ತೋಗಿದೆ ಅಂತ ಹೇಳಿದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕಂತ ನಾನು ಹೇಳ್ತೀನಿ. ಜಿಲ್ಲಾಡಳಿತ ಯಾಕೆ ಸತ್ತೋಗುತ್ತೆ? ಏನ್ ಮಾಡ್ತಾ ಇದಾರೆ ನಿಮ್ ಎರಡೆರಡು ಸಂಸದರು? ಏನ್ ಮಾಡ್ತಾ ಇದಾರೆ ಅಂತ ತಾವು ಜನರ ಮುಂದೆ ಬಂದು ಹೇಳ್ಬೇಕು. ಇದೇನಾದ್ರು ನಿಮ್ಗೆ ಅವಕಾಶ ಸಿಕ್ಕಿದ್ದು? ಡಾಕ್ಟರ್ BR Ambedkar ಮಹಾನ್ ವ್ಯಕ್ತಿಯಾಗಿರುವ ಇಂಥ ವ್ಯಕ್ತಿತ್ವದ ಬಗ್ಗೆ ತಾವು ಮಾತನಾಡುವಾಗ ತಾವು ತಮ್ಮ ಪಕ್ಷದ ಒಂದು ಏಮ್ ಇಟ್ಕೊಂಡು, ತಮ್ಮ ಪಕ್ಷದ ಒಂದು ದುರುದ್ದೇಶ ಇಟ್ಕೊಂಡು ತಾವು ಜನರ ಮುಂದೆ ಬಂದು ಈ ತರ ಅತಿ ಹೀನಾಯವಾಗಿ, ತಮಗೆ ವಿಷಯಗಳೇ ಗೊತ್ತಿಲ್ಲ ಅಂತ ವಿಷಯಗಳ ಬಗ್ಗೆ ಎಲ್ಲ ಪ್ರಸ್ತಾಪ ಮಾಡ್ತೀರಂದ್ರೆ ತಾವು ಇನ್ನೊಂದ್ಸತಿ ವಿಮರ್ಶೆ ಮಾಡಬೇಕು. ನಾನು ಏನ್ ಹೇಳಿದ್ದೀನಿ ಅಂತ ತಾವು ಜನರ ಮುಂದೆ ಬಂದು ಕ್ಷಮೆ ಕೇಳಬೇಕು. ತಾವು ಏನ್ ನಾನು ದೊಡ್ಡದಾಗಿ ಹೇಳ್ಬಿಟ್ಟಿದ್ದೀನಿ, 5 ನಿಮಿಷದಲ್ಲಿ ಸಚಿವರು ಮಾಡಬಹುದು ಈ ಕೆಲಸ ಅಂತ ಏನೋ ಎತ್ತು ಕಟ್ಟುವ ರೀತಿಯಲ್ಲಿ ತಾವು ಮಾತನಾಡ್ತಾ ಇದ್ದೀರಾ. ತಮ್ಮ 25 ನಿಮಿಷದ ಭಾಷಣದಲ್ಲಿ ತಾವು ಚಿಂತಾಮಣಿಯ ಜನತೆಗೆ ಹೇಳಿದ್ದೀರಾ, ಹಿಂದೆ ಆಗಿರೋ ಒಂದು ಘಟನೆಗಳನ್ನು ತಾವು ಮರುಕಳಿಸಬೇಡಿ ಅಂತ. ನಾನು ಹೇಳ್ತೀನಿ, ನಿಮ್ಮ 10 ವರ್ಷದ ಹಿನ್ನೆಲೆಯನ್ನು ನೋಡಿದ್ರೆ, ಹಿಂದಿನಿಂದ 10 ವರ್ಷದ ಎಲ್ಲಾ ಹಿನ್ನೆಲೆಯನ್ನು ನೋಡಿದ್ರೆ, ತಾವು ಇಂತಹ ಒಂದೇ ಅವಕಾಶಗಳನ್ನು ಬೆಳೆಸ್ಕೊಂಡು ತಾವು ರಾಜಕೀಯ ಮಾಡ್ತಾ ಇದ್ದೀರಾ. ಇಂಥ ರಾಜಕೀಯ ಮಾಡಬೇಡಿ. ಕಾನೂನಿನ ನಿಟ್ಟಿನಲ್ಲಿ ಅವ್ರಿಗೆ ತಾವು ಏನ್ ಮಾರ್ಗದರ್ಶನ ಕೊಡಬೇಕೋ ಕೊಡಿ, ನಮ್ದೇನ್ ಅಭ್ಯಂತರ ಇಲ್ಲ. ಆಗ ನಾವು ನಮ್ಮ ಹೋರಾಟಗಳನ್ನು ಮಾಡುವಾಗ ಆ ಮಹಾನ್ ವ್ಯಕ್ತಿಯ ಹೆಸರಲ್ಲೇ ನಾವು ನಮ್ಮ ಹೋರಾಟಗಳನ್ನು ಮಾಡ್ತಾ ಇರೋದು. ನಮ್ಮ ಏನಿದ್ರು ಕಾನೂನಿನ ಪ್ರಕಾರ ಎಲ್ಲರೂ ನಡಿಬೇಕು, ಕಾನೂನಿನ ಮುಂದೆ ಎಲ್ಲರೂ ಸಮಾನ ಅಂತ ಹೇಳ್ತಾ, ತಾವು ಏನ್ ನಿಮ್ಮ ಹಿಂದೆಯಿಂದ ತಾವು ಏನ್ ಪ್ರಚೋದನೆ ಮಾಡ್ತಾ ಇದ್ರಿ, ಈ ಡಾಕ್ಟರ್ ಹರಿರಾಮ್ ಅವರು ಬಂದು ಮಾಜಿ ಶಾಸಕರು ಇದ್ರಲ್ಲಿ ಏನು ಮಾತನಾಡ್ತಾ ಇಲ್ಲ ಅಂತ ಹೇಳಿದ ತಕ್ಷಣ ತಾವು ಇಲ್ಲಿ ನಿನ್ನೆ ಧರಣಿದಲ್ಲಿ ಬಂದು ಭಾಗವಹಿಸಿದ್ದೀರಾ. ಇದು ತಾವು ಅವಕಾಶವಾದಿ ಅಂತ ಹೇಳುತ್ತಾ, ಹಾಗೂ ಈ ಕ್ಷೇತ್ರದ ಜನರಿಗೆ, ಎಲ್ಲಾ ಸಮುದಾಯದ ಜನರಿಗೆ ಹುಷಾರಾಗಿರ್ಬೇಕು, ಇಂಥ ಅವಕಾಶವಾದಿಗಳಿಂದ ನಾವು ಹುಷಾರಾಗಿರ್ಬೇಕಂತ ಹೇಳುತ್ತಾ ನನ್ನ ಮಾತುಗಳನ್ನು.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.